ಇಳಿದು ಬಾ ತಾಯೇ ಇಳಿದು ಬಾ, ಹರನ ಜಡೆಯಿಂದ ಹರಿಯ ಅಡಿಯಿಂದ ಋಷಿಯ ತೊಡೆಯಿಂದ ನುಸುಳಿ ಬಾ, ದೇವ ದೇವರನು ತಣಿಸಿ ಬಾ, ದಿಗ್ದಿಗಂತದಲ್ಲಿ ಹಣಿಸಿ ಬಾ, ಚರಾಚರಗಳಿಗೆ ಉಣಿಸಿ ಬಾ, ಇಳಿದು ಬಾ ತಾಯೇ ಇಳಿದು ಬಾ. ನೆನಪಾಯ್ತಾ ವಿದ್ಯಾರ್ಥಿಗಳೇ? ಹಿಂದಿನ ತರಗತಿಯಲ್ಲಿ ನಾವು ಬಿ ಎ ಪ್ರಥಮ ವರ್ಷದ ಐಚ್ಛಿಕ ಕನ್ನಡ ತರಗತಿಯಲ್ಲಿ ಸಾಹಿತ್ಯ ಗಂಗೋತ್ರಿ ಈ ಪಠ್ಯಪುಸ್ತಕದ ಗಂಗಾವತರಣ ಎನ್ನುವ ಪದ್ಯ ಭಾಗವನ್ನು ಸ್ವಲ್ಪ ಮಟ್ಟಿಗೆ ತಿಳಿದುಕೊಂಡಿದ್ವಿ. ಏನೇನು ತಿಳಿದುಕೊಂಡಿದ್ವಿ? ಯಾರು ಬರೆದಿರೋದು ಈ ಕವಿತೆ? ಸರಿ, ದ ರಾ ಬೇಂದ್ರೆಯವರು ಬರೆದಿರುವಂಥದ್ದು. ಈ ಕವಿತೆಯ ಮೊದಲ ಅವಧಿಯಲ್ಲಿ ನಾವು ದ ರಾ ಬೇಂದ್ರೆಯವರನ್ನ ಪರಿಚಯಿಸ್ಕೊಂಡಿದ್ವಿ. ಪರಿಚಯಿಸ್ಕೊಂಡ ನಂತರ ಬೇಂದ್ರೆಯವರ ಕೆಲವೊಂದು ವಿವರಗಳನ್ನು, ವರಕವಿ ಅಂತ ಬೇಂದ್ರೆಯವರನ್ನ ಯಾಕೆ ಕರೀತಾರೆ ಅನ್ನೋದನ್ನೆಲ್ಲ ನಾವು ತಿಳಿದುಕೊಂಡಿದ್ವಿ. ಅದನ್ನು ಹೊರತುಪಡಿಸಿ ಹರನ ಜಡೆ, ಹರಿಯ ಅಡಿ, ಋಷಿಯ ತೊಡೆಯಿಂದ ಬಾ ಎಂದು ಗಂಗೆಯನ್ನ ಕವಿ ಕರೆದ ರೀತಿಯನ್ನ ತಿಳಿದಿದ್ವಿ. ಸುರನದಿಯಾದ ಗಂಗೆ ದೇವತೆಗಳ ಬಾಯಾರಿಕೆಯನ್ನ ತಣಿಸಿ ಬಾ ಅಂತ ಕೂಡ ಬೇಂದ್ರೆ ಗಂಗೆಯನ್ನ ಕರೆದಿರುವ ರೀತಿಯನ್ನು ತಿಳಿದುಕೊಂಡಿದ್ವಿ. ಸ್ವಲ್ಪ ಅಡಚಣೆಗಾಗಿ ವಿಷಾದಿಸ್ತೇನೆ ವಿದ್ಯಾರ್ಥಿ ಮಿತ್ರರೇ. ದೇವತೆಗಳ ಬಾಯಾರಿಕೆಯನ್ನು ಹೇಗೆ ಇಂಗಿಸುವಂಥದ್ದು ಅಂತಂದ್ರೆ, ಮರಣ ಸಮಯದಲ್ಲಿ ಗಂಗೋದಕವನ್ನ ಬಾಯಲ್ಲಿಡುವಂತಹ ಕ್ರಮ ನಮ್ಮಲ್ಲಿದೆ. ಅದರ ಕುರಿತು ಸ್ವಲ್ಪ ವಿವರಣೆಯನ್ನು ಕೂಡ ನಾನು ನೀಡಿದ್ದೆ, ನೆನಪಿಟ್ಕೊಂಡಿರ್ತೀರಿ ಅಂತ ಅನ್ಕೊಂಡಿದ್ದೀನಿ. ಚರಾಚರಗಳಿಗೆ ಉಣಿಸಿ ದಿಕ್ಕು ದಿಕ್ಕಿನಲ್ಲೂ ಹನಿಸಿ ಗಂಗೆ ಹೇಗೆ ಬರಬೇಕು ಎನ್ನುವುದನ್ನ ಕವಿ ಚಿತ್ರಿಸ್ತಾರೆ. ನಿನಗೆ ಪೊಡ ಮಾಡುವೆ ನಿನ್ನ ನುಡು ತೊಡುವೆ ಏಕೆ ಎಡೆ ತಡೆವೆ ಸುರಿದು ಬಾ. ನಿನ್ನನ್ನೇ ಉಡ್ತೇನೆ ನಾನು, ನಿನಗೆ ನಮಸ್ಕರಿಸ್ತೇನೆ, ಯಾಕೆ ತಡಿತೀಯ, ಎಡೆಬಿಡದೆ ಸುರಿದು ಬಾ ಅಂತ ಗಂಗೆಯಲ್ಲಿ ಕವಿ ಪ್ರಾರ್ಥಿಸ್ತಾರೆ. ಸ್ವರ್ಗವನ್ನ, ಗಂಗೆ ಸ್ವರ್ಗದಲ್ಲಿ ಇರುವಂಥದ್ದು, ಆ ಗಂಗೆಗೆ ಹೇಳ್ತಾರೆ ಇಲ್ಲಿ ಕವಿ, ಸ್ವರ್ಗವನ್ನ ತೊರೆದು ಬಾ, ಬಯಲ ಜರೆದು ಬಾ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದ್ರೆ, ಸ್ವರ್ಗವನ್ನ ಬಿಟ್ಟು ಬಾ, ನೀ ಸ್ವರ್ಗದಲ್ಲಿ ಏನು ನಿನ್ನ ಹುಟ್ಟಿದ ಸ್ಥಳ ಇದೆ, ಆ ಹುಟ್ಟಿದ ಸ್ಥಳವನ್ನ ಬಿಟ್ಟು ಬಾ, ಬಯಲ ಜರೆದು ಬಾ, ನೆಲದಿ ಹರಿದು ಬಾ. ಬಯಲನ್ನ ಸ್ವರ್ಗಲೋಕದಿಂದ ನೇರವಾಗಿ ನೀನು ಬಯಲಿಗಿಳಿ. ಬಯಲಿಗಿಳಿದ ತಕ್ಷಣ ನೆಲದಲ್ಲಿ ನೀನು ಹರಿದು ಬಾ, ಬಾರಿ ಬಾ ತಾಯಿ ಇಳಿದು ಬಾ, ಬಾ ತಾಯಿ ನೀನು ಇಳಿದು ಬಾ. ಅಂದ್ರೆ ಸ್ವರ್ಗ ಬಯಲು ನೆಲದರಿ ಮಾರ್ಗದಲ್ಲಿ ಗಂಗೆ ಹೇಗೆ ಹರಿದು ಬರಬೇಕು ಎನ್ನುವುದನ್ನು ಕವಿ ನಮಗೆ ಹೇಳಿರುವ ರೀತಿಯನ್ನ ನಾವು ಹಿಂದಿನ ತರಗತಿಯಲ್ಲಿ ತಿಳಿದುಕೊಂಡಿದ್ವಿ. ಇಂದಿನ ತರಗತಿಯಲ್ಲಿ ಇಳಿದು ಬಾ ತಾಯಿ ಇಳಿದು ಬಾ, ನನ್ನ ತಲೆಯೊಳಗೆ ನನ್ನ ಬೆಂಬಳಿಗೆ ನನ್ನ ಒಳ ಕೆಳಗೆ ನುಗ್ಗಿ ಬಾ, ಕಣ್ಣ ಕಣ ತೊಳಿಸಿ ಉಸಿರ ಎಳೆ ಎಳೆಸಿ ನುಡಿಯ ಸಸಿ ಮೊಳಸಿ ಹಿಗ್ಗಿ ಬಾ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದ್ರೆ, ತಾಯಿ ಗಂಗಾದೇವಿ ನಿನ್ನ ಎದುರಿಗೆ ನಾನು ತಲೆಬಾಗಿ ನಿಂತಿದ್ದೇನೆ, ನನ್ನ ತಲೆಯೊಳಗೆ ಅಂದ್ರೆ ನನ್ನ ಚಿತ್ತದೊಳಗೆ ನನ್ನ ಬುದ್ಧಿಯೊಳಗೆ ಇಳಿ ಮೊದಲು. ನೀನು ಈ ಭೂಮಿಯನ್ನು ಶುದ್ಧಗೊಳಿಸುವ ಮೊದಲು ನನ್ನ ಚಿತ್ತವನ್ನ ನನ್ನ ಬುದ್ಧಿಯನ್ನು ಶುದ್ಧಗೊಳಿಸು ಅಂತ ಬೇಡ್ಕೊಳ್ತಾಳೆ. ಮಸ್ತಕದಿಂದ ಕೆಳಗಿಳಿ, ಮೊದಲು ನನ್ನ ತಲೆ ಮೇಲೆ ಸುರಿ, ನನ್ನ ಚಿತ್ತವನ್ನು ಶುದ್ಧಗೊಳಿಸು, ನಂತರ ಮಸ್ತಕದಿಂದ ಕೆಳಗಿಳಿದು ನನ್ನ ಬೆನ್ನ ಹುರಿಯಲ್ಲಿ ಹರಿ. ಪ್ರತಿಯೊಂದು ನಾವು ಮಾಡುವ ಕಾರ್ಯಗಳಿಗೆ ನಮಗೆ ಸಪೋರ್ಟಿವ್ ಆಗಿ ಪ್ರೋತ್ಸಾಹಕವಾಗಿ ನಿಲ್ಲುವಂಥದ್ದು ನಮ್ಮ ಬೆನ್ನ ಹುರಿ. ಹಾಗಾಗಿ ಒಳ್ಳೆಯ ಕಾರ್ಯಗಳಿಗೆ ಆ ಬೆನ್ನ ಹುರಿ ಪ್ರೇರೇಪಿಸುವಂತೆ ಆ ಬೆನ್ನ ಹುರಿಯ ಮಾರ್ಗದಲ್ಲಿ ಇಳಿದು ಬಾ ನನ್ನ ಬೆಂಬಳಿಗೆ. ನನ್ನ ಒಳಗೆ, ನನ್ನ ಒಳಗಿನಿಂದ, ನನ್ನ ದೇಹದ ಒಳಗಿನಿಂದ ನೀನು ಕೆಳಗಿಳಿ. ಅಂದ್ರೆ ನನ್ನ ಭೌತಿಕ ಬಯಕೆ, ನನಗೆ ಈ ಜೀವನದಲ್ಲಿ ಭೌತಿಕವಾಗಿ ಈ ದೇಹದಿಂದ ಏನೇನು ಆಸೆ ಬಯಕೆಗಳಿದೆ ಅವೆಲ್ಲವನ್ನು, ನನ್ನ ಅಪೇಕ್ಷೆಗಳನ್ನು ತೊಳೆದು ಹೊರಡು. ನನಗೆ ಲೌಕಿಕ ಬದುಕಿನಲ್ಲಿ ಹಂಬಲವನ್ನ ಕಡಿಮೆಗೊಳಿಸು, ಆಧ್ಯಾತ್ಮಿಕ ಹಂಬಲವನ್ನ ಉದ್ದೀಪನಗೊಳಿಸು ಅಂತ ಕವಿ ಬೇಡ್ಕೊಳ್ತಾರೆ. ನನ್ನ ಕಣ್ಣ ಕಣವನ್ನು ತೊಳೆ, ಅಲ್ಲಿ ಮುಂದೆ ಕಣ್ಣ ಕಣ ತೊಳಿಸಿ, ತೊಳಿಸಿ ಅಂದ್ರೆ ನನ್ನ ಕಣ್ಣ ಕಣವನ್ನ, ನನ್ನ ಕಣ್ಣು, ನನ್ನ ದೃಷ್ಟಿ ಶುದ್ಧವಾಗಿದೆ ಅಂತ ನಾನು ಅನ್ಕೊಳ್ತೀನಿ, ಆದ್ರೆ ದೃಷ್ಟಿಯಲ್ಲಿ ಕಲ್ಮಶ ಇರ್ತದೆ. ನೀನೇನ್ ಮಾಡ್ಬೇಕು ಕೇಳಿದ್ರೆ ನನ್ನ ದೃಷ್ಟಿಯನ್ನು ಶುದ್ಧಗೊಳಿಸ್ಬೇಕು ನೀನು. ನನ್ನ ಒಳ ಉಸಿರನ್ನ ಉಸಿರ ಎಳೆ ಎಳಸಿ ನುಡಿಯ ಸಸಿ ಮೊಳೆಸಿ ಹಿಗ್ಗಿ ಬಾ. ನನ್ನ ಒಳ ಉಸಿರನ್ನ ಎಳೆ. ನೀನ್ ಹೇಗೆ ಗಂಗೆ ಹೇಗೆ ಬರಬೇಕು ಅನ್ನೋದನ್ನ ಕವಿ ಎರಡು ಚರಣದಲ್ಲಿ ಹೇಗೆ ಹೇಳ್ತಾರೆ ಅಂತಂದ್ರೆ, ಮೊದಲು ನನ್ನ ಶಿರದ ಮೇಲೆ ಸುರಿ, ನನ್ನ ಚಿತ್ತವನ್ನ ನನ್ನ ಮನಸ್ಸನ್ನು ಶುದ್ಧಗೊಳಿಸು, ಮಸ್ತಕದ ಮಾರ್ಗದಲ್ಲಿ ಬೆನ್ನು ಹುರಿಗೆ ಜಾರು, ಬೆನ್ನು ಹುರಿಯನ್ನು ಒಳ್ಳೆಯ ಕಾರ್ಯಕ್ಕೆ ಪ್ರೇರೇಪಿಸುವಂತೆ ಶುದ್ಧಗೊಳಿಸು, ಅಲ್ಲಿಂದ ನನ್ನ ದೇಹದ ಒಳಗೆ ಸರಿ. ಯಾಕೆಂದ್ರೆ ಲೌಕಿಕ ಜೀವನದ ಬಯಕೆ ಇರುವಂತಹ ಈ ದೇಹದಿಂದ ಆ ಬಯಕೆಯನ್ನ ಹಂಬಲವನ್ನ ಒದ್ದೋಡಿಸಿ ಆಧ್ಯಾತ್ಮಿಕ ಹಂಬಲವನ್ನ ಉದ್ದೀಪನಗೊಳಿಸು.
ನನ್ನ ಕಣ್ಣನ್ನು ತೊಳೆ, ನನ್ನ ನೋಟವನ್ನು ಶುದ್ಧಗೊಳಿಸು, ನನ್ನ ಒಳ ಉಸಿರನ್ನು ಎಳೆದು ಪ್ರಾಣಾಯಾಮದಲ್ಲಿ ವಿಲೀನಗೊಳಿಸು. ಅಂತಂದ್ರೆ ಪ್ರಾಣಾಯಾಮದಲ್ಲಿ ವಿಲೀನಗೊಳಿಸು ಅಂತಂದ್ರೆ ಆ ಕೇಂದ್ರೀಕರಣ, ಕೇಂದ್ರೀಕೃತಗೊಳಿಸುವಂತೆ ನನ್ನ ಚಿತ್ತವನ್ನ, ನನ್ನ ಮನಸ್ಸನ್ನ ಒಂದೇ ಕಡೆ ಕೇಂದ್ರೀಕೃತಗೊಳಿಸುವಂತಹ ಶಕ್ತಿಯನ್ನ ನನಗೆ ನೀಡುವಂತ ಕವಿ ಗಂಗೆಯಲ್ಲಿ ಬೇಡಿಕೊಳ್ತಾರೆ. ಮುಂದುವರೆದು, ಎದೆಯ ನೆಲೆಯಲ್ಲಿ ನೆಲೆಸಿ ಬಾ, ಜೀವ ಜಲದಲ್ಲಿ ಚಲಿಸಿ ಬಾ, ಮೂಲ ಹೊಲದಲ್ಲಿ ನೆಲೆಸಿ ಬಾ, ಇಳಿದು ಬಾ ತಾಯಿ ಇಳಿದು ಬಾ. ಅದಕ್ಕೂ ಹಿಂದೆ ನೋಡಿ ಒಂದು ಪದ, ಒಂದೆರಡು ಸಾಲನ ನಾನು ಹೇಳೋದು ಮರ್ತೆ. ನುಡಿಯ ಸಸಿ ಮೊಳೆಸಿ ಹಿಗ್ಗಿ ಬಾ. ನಾನು ಉಸಿರ ಎಳೆ ಎಳಿಸಿ ಅಲ್ಲಿ ತನಕ ಹೇಳಿದೆ ನಿಮಗೆ, ಸರಿ. ನನ್ನ ಉಸಿರಿನೊಳಗೆ ಗಂಗೆ ನೀನು ಸೇರ್ಕೊಂಡು ನನ್ನ ಪ್ರಾಣಾಯಾಮ, ನನಗೆ ಚಿತ್ತವನ್ನ ಕೇಂದ್ರೀಕರಿಸುವಂತೆ ಆಶೀರ್ವದಿಸುವಂತ ಹೇಳಿದಂತಹ ಕವಿ ನುಡಿಯ ಸಸಿಯನ್ನ ಮೊಳೆಸು, ಓಂಕಾರದ ಸಸಿಯನ್ನ, ನುಡಿ, ನುಡಿ ಎನ್ನುವುದನ್ನು, ನುಡಿ, ಈ ಮಾತು, ಈ ಭಾಷೆ, ಈ ವಾಣಿ ಅನ್ನೋದೇನಿದೆ ಇದರ ಸಸಿಯನ್ನ ನಾನು ನೆಟ್ಟು ನೀರುಣಿಸು, ಮೊಳೆಸು, ಅದನ್ನ ಮೊಳಕೆ ಬರುವಂತೆ ಚಿಗುರಿಸು. ಇಲ್ಲಿ ನುಡಿಯ ಸಸ್ಯ ಅಂದ್ರೆ ಕಾವ್ಯ ಸಸ್ಯ ಅಂತ ಕೂಡ ನಾವು ತಿಳಿದುಕೊಳ್ಬಹುದು. ಇಲ್ಲಿ ಕವಿ ಕೆಲವೊಂದು ಯೋಗದ ಪರಿಭಾಷೆಯನ್ನ ಹೇಳ್ತಾರೆ ನಮ್ಗೆ ಈ ಎರಡು ಚರಣಗಳಲ್ಲಿ. ಇಲ್ಲಿ ತಲೆಯೊಳಗೆ ಅಂತಂದ್ರೆ, ತಲೆಯೊಳಗೆ ಅಂದ್ರೆ ಚಕ್ರ, ಸಹಸ್ರಾರ ಚಕ್ರ ಅಂತ ಬರ್ತದೆ ಅಲ್ಲಿ ಯೋಗದಲ್ಲಿ. ಬೆಂಬಳಿಗೆ ಅಂತಾರೆ, ಅಂದ್ರೆ ಸಹಸ್ರಾರ ಹಾಗೂ ಇತರ 6 ಚಕ್ರಗಳಲ್ಲಿ ಹಾಯ್ದು ಹೋಗ್ತದೆ ಒಂದು ಸುಷುಮ್ನ ನಾಡಿ ಅಂತ. ಇದು ಯೋಗ ಭಾಷೆ. ನನ್ನ ಒಳಕೆಳಗೆ ಅಂದ್ರೆ ಮೂಲಾಧಾರ ಚಕ್ರದೊಳಗೆ ಕುಂಡಲಿನಿ ಶಕ್ತಿಯೇ, ಯೋಗ ಅಂತಂದ್ರ ಅಂದ ತಕ್ಷಣ ಬರುವುದು ಕುಂಡಲಿನಿ ಶಕ್ತಿ. ಆ ಕುಂಡಲಿನಿ ಶಕ್ತಿಯ ರೂಪದಲ್ಲಿ ಗಂಗೆಯನ್ನ ಕವಿ ಇಲ್ಲಿ ಕರೀತಾರೆ. ನಮ್ಗದೆಲ್ಲ ಬೇಡ, ಯೋಗದ ಪರಿಭಾಷೆಗಳು ನಮಗೆ ಬೇಡ, ತಿಳ್ಕೊಂಡಿರೋಣ ಅಷ್ಟೇ ಕವಿ ಏನ್ ಹೇಳ್ತಿದ್ದಾರೆ ಅಂತ. ಎದೆಯ ನೆಲೆಯಲ್ಲಿ ಅಂದ್ರೆ ನನ್ನ ಎದೆಯಲ್ಲಿ ನೀನು ನೆಲೆಸು, ಜೀವಜಲದಲ್ಲಿ, ಮೂಲ ಹೊಲದಲ್ಲಿ, ಮೂಲ ಹೊಲದಲ್ಲಿ ನೆಲೆಸು ಅಂತಂದ್ರೆ ನನ್ನ ಹುಟ್ಟಿನಿಂದ, ನನ್ನ ಮೂಲದಿಂದ, ನನ್ನ ದೇಹ ಎಲ್ಲಿಂದ ಆರಂಭವಾಗ್ತದೆ ಆ ಆರಂಭದಿಂದಲೂ ನೀನು ನೆಲೆಸಿರು, ನೆಲೆಸಿ ಬಾ. ಹೃದಯದಲ್ಲಿ, ನಮ್ಮ ಹೃದಯದಲ್ಲಿ ಯಾವಾಗಲೂ ರವಿ ಇರ್ತಾನೆ, ಸೂರ್ಯ ಇರ್ತಾನೆ, ಅಂದ್ರೆ ಬೆಳಕಿರ್ತದೆ, ಹೃದಯದಲ್ಲಿ ಬೆಳಕಿರ್ತದೆ. ಎದೆ ಅಂತಂದ್ರೆ ಇಲ್ಲಿ ಎದೆಯ ನೆಲೆಯಲ್ಲಿ ನೆಲೆಸಿ ಬಾ, ಎದೆ ಅಂದ್ರೆ ತೇಜಸ್. ಜೀವಜಲ ಅಂತಂದ್ರೆ ಅಪ್, ಅಪ್ಪನೊಂದು ಯೋಗ ಭಾಷೆ. ಮೂಲ ಹೊಲ ಅಂದ್ರೆ ಪೃಥ್ವಿ. ಅಂದ್ರೆ ನೀನು ಪೃಥ್ವಿಯಲ್ಲಿ ನೆಲೆಸಿರು, ನಾನು ಪೃಥ್ವಿಯಿಂದ ಜನ್ಮ ಪಡ್ಕೊಳ್ಳೋದ್ರಿಂದ ನಾನು ಜನ್ಮದಿಂದಲೇ ನಿನ್ನ ಶುದ್ಧತೆಯನ್ನು ಪಡೆದುಕೊಳ್ಳುತ್ತೇನೆ ಎನ್ನುವುದು ಕವಿಯ ಹಂಬಲ.
ಪಂಚಮಹಾಭೂತಗಳಲ್ಲಿ ಮೂರು ಮಹಾಭೂತಗಳು ಪೃಥ್ವಿ, ಅಪ್ ಮತ್ತು ತೇಜಸ್ಸು. ಅಪ್ ಅಂದ್ರೆ ನೀರು, ಪೃಥ್ವಿ ಅಂದ್ರೆ ಭೂಮಿ, ತೇಜ ಅಂದ್ರೆ ಯೋಚನೆ ಮಾಡಿ. ಪಂಚಮಹಾಭೂತಗಳು ಯಾವುದು ಅಂತ ನೀವು ವಿಚಾರ ಮಾಡಿದ್ರೆ ನಿಮಗೆ ತಿಳಿತದೆ. ಅಂದ್ರೆ ಆ ಮೂರನ್ನು, ನನ್ನ ಎದೆಯನ್ನು, ನನ್ನ ಜೀವವನ್ನು, ನಾನು ಬರುವಂತಹ ಮೂಲ ಹೊಲವನ್ನು ಎಲ್ಲವನ್ನೂ ಕೂಡ ನೀನು ಶುದ್ಧೀಕರಿಸು ಎನ್ನುವುದಾಗಿ ಕವಿ ಇಲ್ಲಿ ಬೇಡಿಕೊಳ್ತಾನೆ. ಒಮ್ಮೆ ಧರೆಗಿಳಿದ ಗಂಗೆ ಏನ್ ಮಾಡಬೇಕು? ನಿರಂತರವಾಗಿ ಪ್ರವಹಿಸ್ಲಿಕ್ಕೆ ಏನ್ ಮಾಡಬೇಕು ಅಂತ ಹೇಳಿದ್ರೆ, ಅವಳು ಮೋಡವಾಗಿ ಆಕಾಶಕ್ಕೇರಿ ಮತ್ತೆ ಮಳೆಯ ರೂಪದಲ್ಲಿ ಧರೆಗಿಳಿಬೇಕು. ಅವಳು ಮೋಡವಾಗಿ ಆಕಾಶಕ್ಕೇರಿ ಮತ್ತೆ ಮಳೆಯಾಗಿ ಧರೆಗಿಳಿಬೇಕು. ಅದು ಕವಿ ಹೇಳ್ತಾರೆ, ಕಂಚು ಮಿಂಚಾಗಿ ತೆರಳಿ ಬಾ, ನೀರು ನೀರಾಗಿ ಉರುಳಿ ಬಾ, ಮತ್ತೆ ಹೊಡೆ ಮರಳಿ ಹೊರಳಿ ಬಾ, ದಯೆ ಇರದ ದೀನ ಹರೆಯಳಿದ ಹೀನ, ನೀರಿರದ ಮೀನ, ಕರೆ ಕರೆವ ಬಾ, ಇಳಿದು ಬಾ ತಾಯಿ ಇಳಿದು ಬಾ. ಕಂಚು ಮಿಂಚಾಗಿ ಅಂದ್ರೆ ಏನು? To appear suddenly in a flash ಅಂದ್ರೆ ಮಿಂಚು. ಗಂಗಾದೇವಿ ಮತ್ತೆ ಮತ್ತೆ ಜಲಚಕ್ರದ ಮೂಲಕ ಈ ಜೀವ ಜಗತ್ತನ್ನ, ಚರಾಚರಗಳನ್ನು ಉಣಿಸ್ತಾನೆ ಇರಬೇಕು, ತಣಿಸ್ತಾನೆ ಇರಬೇಕು. ಅವಳ ಕರುಣೆ ಇಲ್ಲದೆ ಇದ್ರೆ ಭೂಜೀವಿಗಳು ದಯೆ ಇಲ್ಲದಂತಹ ದೀನರಾಗಿ ಬಿಡ್ತಾರೆ, ಪ್ರಾಯದ ಚೈತನ್ಯವಿಲ್ಲದೆ ಹೀನರಾಗಿ ಬಿಡ್ತಾರೆ, ನೀರಿಲ್ಲದ ಮೀನಾಗಿ ಬಿಡ್ತಾರೆ, ದಯೆಯಿರದ ದೀನನಾಗ್ತಾರೆ, ಹರೆ ಎಳೆದ ಹೀನರಾಗ್ತಾರೆ, ನೀರಿರದ ಮೀನಾಗ್ತಾರೆ ಅಂತ ಕವಿ ಹೇಳ್ತಾರೆ. ಹಾಗಾಗಿ ಕರೆ ಕರೆವ ಬಾ, ಇಳಿದು ಬಾ ತಾಯಿ ಇಳಿದು ಬಾ, ನಿನ್ನ ಮಮತೆ ಮೇರೆಯನ್ನ ಮೀರಿದಂಥದ್ದು, ಮೇರೆ ಇರದಂಥದ್ದು, ಮೇರೆ ಇಲ್ಲ, ಅದಕ್ಕೆ ಗಡಿ ಇಲ್ಲ. ಹಾಗಾಗಿ ನೀನು ಮತ್ತೆ ಹೊಡೆ ಮರಳಿ ಹೊರಳಿ ಬಾ. ಜಲಚಕ್ರದಲ್ಲಿ ಅಂದ್ರೆ ಒಮ್ಮೆ ಭೂಮಿಗೆ ಬಿದ್ದ ನೀನು ಆವಿಯಾಗಿ ಮೋಡವಾಗಿ ಸೇರಿ ಮತ್ತೆ ಮಿಂಚಿನ ಹೊಡೆತಕ್ಕೆ ಸಿಲುಕಿ ಮತ್ತೆ ಭೂಮಿಗೆ ಮಳೆಯ ರೂಪದಲ್ಲಿ ಸುರಿಬೇಕು. ಈ ನಿನ್ನ ಕರುಣೆ ನಿರಂತರವಾಗಿ ಇರಬೇಕು ಎನ್ನುವುದಾಗಿ ಅವರು ಹೇಳ್ತಾರೆ. ಕರುಕಂಡ ಕರುಳೆ ಮನವುಂಡ ಮರುಳೆ ಉದ್ದಂಡ ದಯೆ ಕರುಣೆ ಸುಳಿ ಸುಳಿದು ಬಾ. ಹೇಗೆ ಹೇಳ್ತಾರೆ? ಗಂಗಾದೇವಿ ಮೂರು ಹಂತಗಳಲ್ಲಿ ತಾನು ಸಲಹುವ ಜೀವಿಗಳನ್ನು ಪೋಷಣೆ ಮಾಡ್ತಾಳೆ. ಮೊದಲಿಗೆ ಕರುವನ್ನು ಕಂಡ ಗೋವಿನಂತೆ ವಾತ್ಸಲ್ಯ ಭರಿತಳಾಗ್ತಾಳಾಕೆ. ಅಲ್ಲಿ ಕರು ಕಂಡ ಕರುಳೆ ಅಂದ್ರೆ ಕರುವನ್ನ ಕಂಡ ಗೋವು ತನ್ನ ಕರುವನ್ನ ಕಂಡಂತಹ ಆಕಳು, ಹಸು, ದನ ಹೇಗೆ ಪ್ರೀತಿಸ್ತದೋ, ವಾತ್ಸಲ್ಯ ತೋರಿಸ್ತದೋ ಆ ರೀತಿ ವಾತ್ಸಲ್ಯವನ್ನು ತೋರಿಸ್ತಾಳೆ. ಎರಡನೇ ಹಂತದಲ್ಲಿ ಮನವುಂಡ ಮರುಳೆ, ಮಗುವಿನ ಮನಸ್ಸನ್ನ ಅರ್ಥ ಮಾಡಿಕೊಂಡು ಮಗುವನ್ನ ಮುದ್ದಿಸುವಂತಹ ತಾಯಿ ಆಗ್ತಾಳೆ. ಮೂರನೇ ಹಂತದಲ್ಲಿ ಅವಳು ಉದ್ದಂಡ ದಯ ಕರುಣೆ, ಉದ್ದಂಡ ಸಂಪೂರ್ಣ ಜ್ಞಾನವನ್ನು ಹೊಂದಿದಂತಹ ಮಗು ತಪ್ಪು ಮಾಡಿದಾಗ ಶಿಕ್ಷಿಸುವಂತಹ ಶಿಕ್ಷಕಿ ಆಗ್ತಾಳೆ.
ಆ ದೇವಿಯನ್ನ, ಆ ಗಂಗೆಯನ್ನ ಬೇಂದ್ರೆಯವರು ಸುಳಿ ಸುಳಿದು ಬಾ ಅಂದ್ರೆ ದೂರ ಹೋಗಬೇಡ, ಅಲ್ಲಿ ಸುತ್ತಿ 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 ಸುಳಿಯುತ್ತಾ ನನ್ನ ಬಳಿಗೆ ಬರ್ತಾನೆ ಇರು ಎನ್ನುವುದಾಗಿ ಬೇಡಿಕೊಳ್ತಾರೆ. ಇಷ್ಟು ಕೃಪಾಭಾವ ಗಂಗಾದೇವಿಗಿರ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಕವಿ ಹೇಳ್ತಾರೆ, ಶಿವಶುಭ್ರ ಕರುಣೆ ಅತಿ ಕಿಂಚಿದರುಣೆ ವಾತ್ಸಲ್ಯ ವರಣೆ ಇಳಿ ಇಳಿದು ಬಾ ಇಳಿದು ಬಾ ತಾಯಿ ಇಳಿದು ಬಾ. ಅವಳು ಸಾಕ್ಷಾತ್ ಶಿವನ ಶುಭ್ರ ಕರುಣ ಭಾವ ಆಕೆ. ಆ ಎಂತಹ ಕರುಣ ಭಾವ ಅಂದ್ರೆ ಅದರಲ್ಲಿ ಬೇರೆ ಯಾವ ಭಾವಗಳು ಮಿಶ್ರವಾಗೋದಕ್ಕೆ ಸಾಧ್ಯ ಇಲ್ಲ. ಅವಳು ಪೂರ್ತಿ ವಾತ್ಸಲ್ಯ ಭಾವದಿಂದ ಆವರಿಸಲ್ಪಟ್ಟಂತವಳು. ಜೀವಿಗಳ ಉದ್ಧಾರದಲ್ಲಿ ಆಕೆಗೆ ತಾರತಮ್ಯವಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿ ವಾತ್ಸಲ್ಯ ಮಮತೆಯನ್ನ ಆಕೆ ನೀಡಲಾರಳು, ಎಲ್ಲರಿಗೂ ಸಮನಾಗಿ ನೀಡುವಳು. ಇಂತಹ ಗಂಗಾದೇವಿಯನ್ನ ಬಿಟ್ರೆ, ಶಿವನ ಶುಭ್ರ ಕರುಣೆಯ ಪ್ರತಿರೂಪವಾದ ಗಂಗಾದೇವಿಯನ್ನ ಬಿಟ್ರೆ ನಮ್ಮನ್ನ ಬೇರೆ ಯಾರು ಉದ್ಧಾರ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ತಿಳಿದಂತಹ ಬೇಂದ್ರೆ ಆಕೆಗೆ ಹೇಳ್ತಾರೆ, ಕೊಳೆಯ ತೊಳೆವವರು ಇಲ್ಲವಾ, ಬೇರೆ ಶಕ್ತಿಗಳು ಹೊಲ್ಲವಾ, ಹೀಗೆ ಮಾಡದಿರು ಅಲ್ಲವಾ, ನಾಡಿ ನಾಡಿಯನು ತುತ್ತವಾ, ನಮ್ಮ ನಾಡನ್ನೇ ಸುತ್ತವ, ಸತ್ತ ಜನರನ್ನು ಎತ್ತವ, ಸುರ ಸ್ವಪ್ನವಿದ್ದ ಪ್ರತಿಬಿಂಬ ಬಿದ್ದ ಉದ್ದುದ್ದ ಶುದ್ಧ ನೀರೇ. ಅವ್ರು ಹೇಳ್ತಾರೆ, ತನ್ನಲ್ಲಿಯೇ ಆಗ್ಲಿ ನಾಡಿನಲ್ಲಿಯೇ ಆಗ್ಲಿ, ನನ್ನಲ್ಲಿಯೇ ಆಗ್ಲಿ ನಾಡಿನಲ್ಲಿರುವುದೇ ಆಗ್ಲಿ, ಕೊಳೆಯನ್ನು ತೊಳೆಯೋರು ಯಾರೂ ಇಲ್ಲ. ಅದು ಭೌತಿಕವಾದ ದೇಹಕ್ಕಂಟಿದ ಕೊಳೆ ಇರಬಹುದು, ಮನಸ್ಸಿಗಂಟಿದಂತಹ ಅಜ್ಞಾನದ ಕೊಳೆ ಇರಬಹುದು, ನೈತಿಕತೆಯ ಕೊಳೆ ಇರಬಹುದು. ಇವೆಲ್ಲವನ್ನ ತೊಳಿಲಿಕ್ಕೆ ಗಂಗಾದೇವಿ ಬರಲೇಬೇಕು. ಯಾಕೆಂದ್ರೆ ಅದು ಅವಳಿಗೆ ಮಾತ್ರ ಸಾಧ್ಯ. ಇತರ ಶಕ್ತಿಗಳೊಂದಿಗೆ ಅಂದ್ರೆ ಇತರ ಶಕ್ತಿಗಳಂದ್ರೆ ಮಾನವ ಶಕ್ತಿಗಳು. ಮಾನವನ ಶಕ್ತಿಗಳು ಯಾವ ರೀತಿಯಾಗಿ ಅದನ್ನು ತೊಳಿಲಿಕ್ಕೆ ಸಾಧ್ಯ ಇಲ್ಲ, ಹೊಲ್ಲ. ಬೇರೆ ಶಕ್ತಿಗಳು ಹೊಲ್ಲಬ, ಅವೆಲ್ಲ ಮಲಿನಗೊಂಡಿವೆ, ಉಳಿದ ಶಕ್ತಿಗಳೆಲ್ಲ ಮಲಿನಗೊಂಡಿವೆ. ಆ ಶಕ್ತಿಗಳು ಶುದ್ಧೀಕರಿಸೋದಕ್ಕೆ ಸಾಧ್ಯ ಇಲ್ಲ, ಅದು ನಿನ್ನ ಕರ್ತವ್ಯ. ಹೀಗೆ ಮನುಷ್ಯನ ವೈಯಕ್ತಿಕ ಉದ್ಧಾರವನ್ನ ಮಾಡುವಂತೆ ಗಂಗೆಯನ್ನ ಕೋರಿದ ಕವಿ, ನಾಡಿ ನಾಡಿಯನ್ನು ತುತ್ತಬ, ನಮ್ಮ ನಾಡನ್ನೇ ಸುತ್ತಬ, ಸತ್ತ ಜನರನ್ನು ಎತ್ತಬ. ನಮ್ಮ ನಾಡಿ ನಾಡಿಯಲ್ಲಿ ನಿನ್ನ ತುತ್ತನ್ನ ನೀಡು, ನಮ್ಮ ಇಡೀ ನಾಡನ್ನ ಸುತ್ತಿ ನೀರುಣಿಸು, ಸತ್ತ ಜನರನ್ನ ಮೇಲೆತ್ತು, ನಿನ್ನ ಕರುಣೆಯಿಂದ ಈ ನಾಡು ಮತ್ತೆ ಹಸಿರಾಗಲಿ, ಜನರಲ್ಲಿ ಮತ್ತೆ ಜೀವ ಚೈತನ್ಯ ತುಂಬಲಿ ಅಂತ ಗಂಗಾದೇವಿಯನ್ನ ಪ್ರಾರ್ಥಿಸ್ತಾರೆ. ಹಿಮಾಲಯದಿಂದ ಹರಿದು ಬಂಗಾಲ ಉಪಸಾಗರವನ್ನು ಸೇರುತ್ತಿರುವ ನದಿಯಾಗಿ ಉಳಿಯದೆ ಭಾರತದಲ್ಲೆಲ್ಲ ಹರಿಯುವ ಪ್ರವಾಹಗಳ ನದಿಯ ಪ್ರತಿನಿಧಿಯಾಗ್ತಾಳಿಲ್ಲಿ ಗಂಗೆ. ಇಂತಹ ಪುಣ್ಯ ನದಿಯಾದಂತಹ ಗಂಗಾದೇವಿಯ ಮನಸ್ಸಿನ ರೂಪವನ್ನು ಹೇಳ್ತಾ ಹೇಳ್ತಾರೆ, ಸುರ ಸ್ವಪ್ನ ಬಿದ್ದ ಪ್ರತಿಬಿಂಬ ಬಿದ್ದ ಉದ್ದುದ್ದ ಶುದ್ಧ ನೀರೇ, ದೇವತೆಗಳ ಕನಸುಗಳ ಪ್ರತಿಬಿಂಬ ಈ ಸುರನದಿಯಲ್ಲಿ ಬಿತ್ತಂತೆ. ಅಂದ್ರೆ ದೇವತೆಗಳು ಕನಸು ಕಂಡ್ರಂತೆ, ಆ ಕನಸಿನ ಪ್ರತಿಬಿಂಬ ಈ ನೀರಿನಲ್ಲಿ ಬಿತ್ತಂತೆ. ಆ ದಿವ್ಯ ಸ್ವಪ್ನದಿಂದ ಶುದ್ಧ ಜ್ಞಾನ ಪಡೆದಂತಹ ನೀರೇ ಈ ಗಂಗಾದೇವಿ. ಅವಳೀಗ ಆಕಾಶದುದ್ದಕ್ಕೂ ತುಂಬಿಕೊಂಡು ಧರೆಗಿಳಿಲಿಕ್ಕಿದ್ದಾಳೆ. ಎಚ್ಚತ್ತು ಎದ್ದ ಆಕಾಶದುದ್ದ ಧರೆಗಿಳಿಯಲಿದ್ದ ಧೀರೆ, ಸಿರಿವಾರಿಜಾತ ವರಪಾರಿಜಾತ ತಾರಾ ಕುಸುಮದಿಂದೆ, ವೃಂದಾರವಂದ್ಯೆ ಮಂದಾರ ಗಂಧೆ ನೀನೇ ತಾಯಿ ತಂದೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ ಕವಿ, ಎಚ್ಚೆತ್ತು ಎದ್ದ ಆಕಾಶದುದ್ದ, ಅವಳೀಗ ಆಕಾಶದುದ್ದಕ್ಕೂ ತುಂಬಿಕೊಂಡು ಧರೆಗೆ ಇಳಿಲಿಕ್ಕಿದ್ದಾಳೆ. ಅವಳು ಯಾರು? ಅವಳು ಸಿರಿವಾರಿ, ಅವಳು ಗಂಗಾದೇವಿ. ಅವಳ ನೀರುಂಡು ಬೆಳೆದಂತಹ ಪಾರಿಜಾತ ವೃಕ್ಷ, ಪಾರಿಜಾತದಲ್ಲಿ ಹುಟ್ಟಿದ ಹೂವುಗಳು ಎಂಥವು ಅಂತಂದ್ರೆ ಆಕಾಶದಲ್ಲಿ ತುಂಬಿಕೊಂಡ, ನಾವೇನು ಆಗಸದಲ್ಲಿ ತಾರೆಗಳನ್ನು ನಕ್ಷತ್ರಗಳನ್ನು ನೋಡ್ತೇವೆ, ಅವೆಲ್ಲವೂ ಗಂಗೆಯ ನೀರುಂಡು ಬೆಳೆದ ಪಾರಿಜಾತ ವೃಕ್ಷದ ಹೂವುಗಳು. ಆ ತಾರೆಗಳ ಮಧ್ಯದಿಂದ ಕೆಳಗಿಳಿದು ಬರುತ್ತಿದ್ದಾಳೆ ಗಂಗಾದೇವಿ. ಅಂತಹ ಗಂಗಾದೇವಿಯನ್ನ ಕವಿ ನೀನೇ ತಾಯಿ ತಂದೆ ಎನ್ನುವುದಾಗಿ ಹೇಳ್ತಾರೆ. ಬೇಂದ್ರೆಯವರ ಗಂಗಾವತರಣ ಕವನ ಅಂತಲೇ ಅಲ್ಲ, ವರಕವಿಯ ಯಾವುದೇ ಕವನವನ್ನು ವಿವರಿಸ್ತಾ ಇರಬೇಕಾದ್ರೂ ಕೂಡ ರೋಮಾಂಚನ ಎನಿಸ್ತದೆ. ಅಂತಹ ಒಂದು ಪದ್ಯ ಭಾಗ ಗಂಗಾವತರಣ. ಇನ್ನಷ್ಟು ಇದೆ ಮಕ್ಕಳ, ಇಂದಿನ ದಿನಕ್ಕಿಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಗಂಗಾವತರಣದ ಉಳಿದ ಪದ್ಯ ಭಾಗದಲ್ಲಿ ಕವಿ ಏನು ಹೇಳ್ತಾರೆ ಅನ್ನೋದನ್ನು ನೋಡೋಣ. ಅರ್ಥ ಆಗದಿದ್ದರೆ ವಾಟ್ಸಾಪ್ ಇನ್ಬಾಕ್ಸ್ನಲ್ಲಿ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಸಂದೇಶಗಳಿಗೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸ್ತೇನೆ. ಧನ್ಯವಾದಗಳು.